Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದ್ರುಷ್ಟಿ ಬೊಟ್ಟು ಇಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಇಲ್ಲಿ ಶ್ರಾವಣಿ ಅವರು ಶರಾವತಿ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರ್ತಾರೆ, ನೀವು ಯಾಕೆ ಬಳ್ಳಾರಿಯಲ್ಲಿ ಇರೋದಲ್ವಾ, ದತ್ತ ಅವರಿಗೆ ಏನಾಯಿತು ಅಂತ ನಿಮಗೆ ಹೇಗೆ ಇನ್ಫಾರ್ಮೇಷನ್ ಬಂತು ಅಂತ ಇಲ್ಲಿ ಶ್ರಾವಣಿ ಅವ್ರು ಕೇಳ್ತಾರೆ. ಆಗ ಶರಾವತಿಗಂತೂ ತುಂಬ ಶಾಕ್ ಆಗುತ್ತೆ. ಆಗ ಇಲ್ಲಿ ಎಲ್ಲರೂ ಕೂಡ ಶರಾವತಿ ಅವರನ್ನೇ ನೋಡ್ತಾ ಇರ್ತಾರೆ, ತುಂಬ ಅನುಮಾನದಿಂದ ದೃಷ್ಟಿಯಿಂದ ನೋಡ್ತಿರ್ತಾರೆ. ಆಗ ದತ್ತ ದೃಷ್ಟಿ ಮಿಸ್ ಆಗಿದ್ದಾರೆ ಅಂತ ಹೇಳಿ ನಿಮ್ಗೆ ಯಾರು ಹೇಳಿದ್ರು ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಶರಾವತಿ ಅವರನ್ನು ಕೇಳ್ತಾ ಇರ್ತಾರೆ. ಏನು ಬಜರಂಗಿ, ನೀನು ನಾನೊಬ್ಳು ಇದ್ದೀನಿ ಅನ್ನೋದೇ ಮರ್ತೋಗಿದ್ದೀಯಾ? ನೀನು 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 ಸೈಲೆಂಟ್ ಹೀಗೆ ಹೇಳಲಿಲ್ಲ ಅಂದರೆ ಹೇಳ್ತಾ ಇರ್ತೀನಿ, ನಾನೇ ಹೇಳಿದ್ದು ಅಂತ ಇಲ್ಲಿ ನೇತ್ರ ಬಜರಂಗಿಗೆ ಹೇಳ್ತಾರೆ. ನೇತ್ರ ಹೇಳಿದ್ಮೇಲೆ ನನಗೆ ಏನು ಮಾಡಬೇಕು ಅಂತಲೇ ತೋರಿಸ್ಲಿಲ್ಲ. ಅವಳನ್ನು ಕೇಳಿಕೊಂಡು ಅಲ್ಲಿ ಇಲ್ಲೇ ನಡೀತಿದೆ ಅಂತ ನಾನು ತಿಳ್ಕೊಳ್ಳೋಕೆ, ಏನು ನಡೀತಿದೆ ಅಂತ ನಾನು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿದೆ. ನನ್ನ ಫ್ರೆಂಡ್ ಒಬ್ಬರು ಇಲ್ಲಿರೋ ಫಾರೆಸ್ಟ್ ಅವರೆಲ್ಲರೂ ತಗೊಂಡು ವಿಚಾರಿಸಿದ್ದಾರೆ. ಒಂದು ಗಂಡು ಹೆಣ್ಣು ಜೋಡಿ ಕಾಡಲ್ಲಿ ತಪ್ಪಿಸೋಗಿದಾರಂತೆ, ತಪ್ಪಿಸ್ಕೊಂಡಿದ್ದಾರೆ. ಹಾಗೆ ಅವರಿಬ್ಬರನ್ನ ತುಳಿದು ಸಾಯಿಸ್ಬಿಟ್ಟಿದ್ದಾರಂತೆ ಅಂತ ಇನ್ಫಾರ್ಮೇಷನ್ ಬಂದಿದೆ ಬಜರಂಗಿ ಅಂತ ಇಲ್ಲಿ ಶರಾವತಿ ಅವರು ಹೇಳ್ತಿರ್ತಾರೆ. ಇನ್ಫಾರ್ಮೇಷನ್ ಕೊಟ್ಟಿರೋ ಫಾರೆಸ್ಟ್ ಆಫೀಸರ್ ಯಾರು ಅಂತ ಶ್ರಾವಣಿ ಅವ್ರನ್ನ ಕೇಳಿದಾಗ ಅವರು ಹೇಳಿದ್ದು ಇನ್ಫಾರ್ಮೇಷನ್ ಅಷ್ಟೇ, ನಾನು ರಿಯಾಕ್ಟ್ ಮಾಡಲ್ಲ ಅಂತ ಹೇಳಿ ಅವರು ಯಾರು ಏನು ಅಂತ ನಾನು ತಿಳ್ಕೊಂಡು ಕೂತ್ಕೊಳ್ಳಲ್ಲ ಅಂತ ದತ್ತು ದೃಷ್ಟಿ ಕಾಡಲ್ಲಿ ತಪ್ಪಿಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿತ್ತು. ಹಾಗೆ ಒಂದು ದಂಪತಿನ ಆನೆ ತುಳಿದು ಸಾಯಿಸಿದೆ ಅಂದರೆ ನಾನು ಇನ್ನೇನು ಅನ್ಕೋಬೇಕು ನನ್ನ ತಮ್ಮ ದತ್ತು ಅಂತ ಹೇಳಿ, ಅಯ್ಯೋ ದೇವ್ರೇ ಅಂತ ಹೇಳಿ ಶರಾವತಿಯವರು ಅಳ್ತಾ ನಾಟಕ ಶುರು ಮಾಡೋ ಥರ ಮಾಡ್ತಾ ಇರ್ತಾರೆ. ಇಲ್ಲಿ ಅಳೋದಕ್ಕೆ ಶುರು ಮಾಡ್ತಾರೆ. ಬಾಯ್ ಅಂತ ಹೇಳಿ ಸೈಲೆಂಟ್ ಹೇಳಬೇಡ ನಿಲ್ಲಿಸು ಅಂತ ಹೇಳಿ ಬಜರಂಗಿ ಅವರು ಸೈಲೆಂಟ್ಗೆ ಬೈತಾರೆ. ಆನೆ ಯಾರನ್ನೋ ತುಳಿದಿದೆ ಅಂತ ಅಕ್ಕನಿಗೆ ಇನ್ಫಾರ್ಮೇಷನ್ ಬಂದಿದೆ, ಅದು ನಮ್ಮ ದತ್ತ ದೃಷ್ಟಿ ಅಂತ ಕನ್ಫರ್ಮ್ ಆಗಿಲ್ಲ ಅಲ್ವಾ, ನೀನು ನಿನ್ನ ಬಾಯಿ ಮುಚ್ಚು ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಸೈಲೆಂಟ್ ಅವ್ರಿಗೆ ಕೂಗಾಡ್ತಾರೆ. ಅಕ್ಕ ಬಾಡಿ ಏನಾದರೂ ಸಿಕ್ಕಿದೆ ಅಂತ ಅಂತ ಇಲ್ಲಿ ಬಜರಂಗಿ ಅವರು ಶರಾವತಿನ ಕೇಳ್ತಾ ಇರ್ತಾರೆ. ಗೊತ್ತಿಲ್ಲ ಬಜರಂಗಿ, ವಿಷಯ ಕೇಳ್ತಿದ್ದಂಗೆ ನಾನು ಕೆಳಗಡೆ ಬಿದ್ದುಬಿಟ್ಟೆ, ಆಮೇಲೆ ಅವ್ರ ಜೊತೆನೇ ಹೇಮಾನ ಮಾತಾಡಿದ್ದು ಅಂತ ಇಲ್ಲಿ ಶರಾವತಿ ಅವ್ರು ಹೇಳ್ತಾರೆ. ನಾನು ಇಲ್ಲಿಗೆ ಬರಬೇಕಾದ್ರೆ ಹೇಮನ್ಗೆ ಹೇಳಿದೆ ವಿಷಯ ಒಂದೇ, ದತ್ತುನೋ ಅಥವಾ ದೃಷ್ಟಿನೋ ಇಬ್ಬರಲ್ಲಿ ಯಾರೋ ಒಬ್ಬರು ಶಾಲ್ ಹೊತ್ಕೊಂಡಿದ್ರಂತೆ, ರಕ್ತ ರಕ್ತಗಾಗಿರೋ ರಕ್ತಕ್ಕ ಶಾಲ್ಗೆ ಸಿಕ್ಕಿದೆ ಅಂತೆ, ಆಗಿರೋ ಶಾಲ್ ಸಿಕ್ಕಿದೆ ಅಂತೆ, ಹುಡುಕಾಡಿದ್ರಂತೆ ಅಂತ ಇಲ್ಲಿ ಹೇಳ್ತಾ ಇದ್ದರೆ ನನಗೆ ತಡ್ಕೊಳ್ಳೋಕ್ಕೆ ಆಗಲಿಲ್ಲ, ಅಲ್ಲಿಂದ ಬಂದ್ಬಿಟ್ಟೆ ಅಂತ ಹೇಳಿ ಇಲ್ಲಿ ಶರಾವತಿ ಅವ್ರು ಹೇಳ್ತಿದ್ರೆ ಬಜರಂಗಿಗಂತೂ ತುಂಬ ಭಯ ಶುರುವಾಗ್ಬಿಟ್ಟಿರುತ್ತೆ. ಆದರೆ ಅವರನ್ನು ತುಂಬ ಅನುಮಾನದಿಂದ ನೋಡ್ತಿರ್ತಾರೆ. ಹಾಗಾದರೆ ಇಲ್ಲಿ ಸತ್ತೋಗಿರೋರು ದತ್ತ ದೃಷ್ಟಿ ಅಂತ ಕನ್ಫರ್ಮ್ ಆಗಿಲ್ಲ, ಆದರೂ ಕನ್ಫರ್ಮ್ ಆಗೋವರೆಗೂ ನಾನು ಯಾವ ನ್ಯೂಸ್ ಒಪ್ಪಲ್ಲ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಹೇಳ್ತಾರೆ. ನಾನು ನಂಬ್ತೀನಿ ಆ ಆಫೀಸರ್ ಯಾರೋ ಏನೋ, ಯಾಕೆಂದರೆ ಇಲ್ಲಿನ ಆಫೀಸರ್ ನನಗೆ ತುಂಬ ಚೆನ್ನಾಗಿ ಪರಿಚಯ ಇದ್ದಾರೆ. ಬೆಳಗ್ಗೆ ತಾನೇ ನಾನು ಅವರನ್ನು ಮೀಟ್ ಮಾಡಿದೆ. ಆನೆ ಮೇಲೆ ದಂಪತಿಗಳ ಮೇಲೆ ಆನೆ ಅಟ್ಯಾಕ್ ಮಾಡಿರೋ ಇನ್ಫಾರ್ಮೇಷನ್ ಅವರು ನನಗೆ ಏನು ಕೊಟ್ಟೇ ಇಲ್ವಲ್ಲ ಅಂತ ಹೇಳಿ ಶ್ರಾವಣಿ ಹೇಳ್ತಿದ್ರೆ ಶರಾವತಿಯವರಂತೂ ಶ್ರಾವಣಿಗೆ ಮನಸ್ಸಲ್ಲೇ ಬೈಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಇವಳು ಯಾರು, ಇವಳು ನಾನು ಖುಷಿ ವಿಚಾರ ಹಂಚ್ಕೋತಿದ್ರೆ ಇವಳು ನೋಡಿದ್ರೆ ನನ್ನ ಖುಷಿ ವಿಷಯಕ್ಕೆ ತಣ್ಣೀರು ಹಚ್ತಿದ್ದಾಳಲ್ಲ ಅಂತ ಇಲ್ಲಿ ಶರಾವತಿಯವರು ಹೇಳ್ತಾ ಇರ್ತಾರೆ. ಶ್ರಾವಣಿನ ಮನಸ್ಸಲ್ಲೇ ಬೈಕೋತಾ ಇರ್ತಾರೆ. ಬಜರಂಗಿ ನೀನೇನು ತಲೆ ಕೆಡ್ಸ್ಕೋಬೇಡ, ಹೇಗೋ ನಮ್ಮ ಜನ ಇದ್ದಾರಲ್ವಾ, ಆದರೆ ಅವ್ರ ಜೊತೆ ಸೇರಿ ದತ್ತ ಹಾಗೂ ದೃಷ್ಟಿನ ಹುಡುಕಿ ಅವರಿಗೆ ಯಾವುದೋ ಅಪಾಯ ಆಗಿರಲ್ಲ ಅಂತ ನನ್ನ ಮನಸ್ಸು ನನಗೆ ಹೇಳ್ತಾ ಇದೆ. ನನಗೂ ಹಾಗೆ ಅನ್ನಿಸ್ತಿದೆ ಶ್ರಾವಣಿ, ಯಾಕೆಂದರೆ ನನ್ನ ದತ್ತ ದೃಷ್ಟಿ ಏನೂ ಆಗಿರಲ್ಲ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಶ್ರಾವಣಿಗೆ ಹೇಳ್ತಾರೆ. ಅಕ್ಕ, ನಾನಾಗ ಕಣ್ಣಾರೆ ನೋಡೋವರೆಗೂ ನೀನು ಯಾವುದನ್ನು ನಂಬಬೇಡ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಶರಾವತಿ ಅವ್ರಿಗೆ ಹೇಳ್ತಾರೆ. ಅವರಿಗೇನೂ ಆಗಿರಲ್ಲ, ನಾವು ಹೋಗಿ ಅವರನ್ನು ಕರ್ಕೊಂಡು ಬರ್ತೀವಿ, ಸೈಲೆಂಟ್ ಬಾ ಅಂತ ಹೇಳಿ ಇಲ್ಲಿ ಬಜರಂಗಿ ಹಾಗೂ ಸೈಲೆಂಟ್ ದತ್ತ ದೃಷ್ಟಿನ ಹುಡ್ಕೋದಕ್ಕೆ ಅಂತ ಹೇಳಿ ಕಾಡಿಗೆ ಹೋಗ್ತಾರೆ. ಆ ಕಡೆ ದತ್ತ ಮಾತ್ರ ತುಂಬ ಪರದಾಡ್ತಿರ್ತಾರೆ. ದೃಷ್ಟಿನ ಕರ್ಕೊಂಡು ಬಂದು ಇಲ್ಲಿ ರೌಡಿಗಳು ಇಟ್ಟಿದ್ರಲ್ಲ ಆ ಶೆಡ್ಗೆ ಕರ್ಕೊಂಡು ಬಂದು ದೃಷ್ಟಿ ನೀನು ಇಲ್ಲಿ ಕೂತ್ಕೋ ಅಂತ ಹೇಳಿದ್ರೆ, ಬನ್ನಿ ನೀವು ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ಇಲ್ಲಿ ದತ್ತ ಅವರನ್ನು ದೃಷ್ಟಿ ಬೀಳ್ಸೇ ಬಿಡ್ತಾರೆ. ಕೆಳಗಡೆ ಯಜಮಾನ್ತಿ ನೀನು ಸ್ವಲ್ಪ ನೀರು ಕುಡಿ, ಆವಾಗ ತಲೆಗೆ ಹತ್ತಿರೋದು ಸ್ವಲ್ಪ ಇಳಿಯುತ್ತೆ ಅಂತ ಇಲ್ಲಿ ದತ್ತ ಅವ್ರು ಹೇಳಿದಾಗ, ಬೇಡ ಬೇಡ, ಹೀಗೆ ಚೆನ್ನಾಗಿದೆ, ಹೀಗೆ ಇರಲಿ ಅಂತ ಹೇಳಿ ದೃಷ್ಟಿ ಅವ್ರು ಹೇಳ್ತಾರೆ. ಹಾಗಾದರೆ ನನಗಂತೂ ಸಿಕ್ಕಾಪಟ್ಟೆ ಟಾರ್ಚರ್ ಆಗ್ತಿದೆ ಅಂತ ಹೇಳಿ ದತ್ತ ಅವರು ದೃಷ್ಟಿ ಅವ್ರಿಗೆ ಹೇಳ್ತಾ ಇದ್ದರೆ, ಅಯ್ಯೋ ಬಿಡ್ತು ಅಂದ್ರಿ ನೀವು ಏನು ನನ್ನ ಮುದ್ದು ಕಂದ, ನಿಮಗೆ ಪ್ರೀತಿ ಕೊಡ್ತೀನಿ ಹೊರತು ಟಾರ್ಚರ್ ಕೊಡಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ದತ್ತ ಅವರನ್ನು ಕೆನ್ನೆಗೆ ಹಿಡ್ಕೊತಾರೆ. ಆಗ ದತ್ತಂಗಂತೂ ಅವ್ರ ತಲೆ ಕೆಟ್ಟು ಹೋಗಿ ಕರ್ಮ ಕರ್ಮ ಅಂತ ತಲೆಗೆ ಹೊಡ್ಕೋತಾ ಇರ್ತಾರೆ ಅಂತ ಇಲ್ಲಿ ದತ್ತ ತಲೆಗೆ ಬಡ್ಕೋತಿರೋದು ನೋಡಿ, ಅಯ್ಯೋ ಯಾಕ್ರಿ ತಲೆನೋವು ಅಂತ ಇಲ್ಲಿ ದೃಷ್ಟಿಯವರು ದತ್ತನ ತಲೆನ ಮತ್ತೆ ಹಿಡ್ಕೋತಾರೆ. ನೀನು ಇದೇ ರೀತಿ ಆಡ್ತಿದ್ರೆ ಆ ತಲೆನೋವು ಬಂದ್ಬಿಡುತ್ತೆ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಾರೆ. ಹೌದಾ, ಹಾಗಾದರೆ ನನ್ನ ಮಡ್ಲ ಮೇಲೆ ಮಲ್ಕೊಳ್ರಿ ಅಂದರೆ ತಲೆ ತೊಡೆ ಮೇಲೆ ಮಲ್ಕೊಳ್ಳಿ ಅಂತ ಹೇಳಿ ದೃಷ್ಟಿಯವರು ನಗ್ತಿದ್ರೆ ನಿಮಿಷ ನೀನು ಬಿದ್ದಕ್ಕೆ ನೋಡ್ತಾರೆ. ಇಲ್ಲಿ ನೀರು ಖಾಲಿಯಾಗಿರುತ್ತೆ, ಎಲ್ಲೂ ಹೋಗಬೇಡ, ಬಂದೇ ಇರು ಅಂತ ಹೇಳಿ ದೃಷ್ಟಿನ ಅಲ್ಲೇ ಕೂರಿಸಿ ದತ್ತ ಆಚೆ ಹೋಗ್ತಾರೆ. ಇಲ್ಲಿ ದೃಷ್ಟಿ ಭೂಮಿ ಯಾಕೆ ತಿರುಗ್ತಾ ಇದೆ ಅಂತ ಹಾಡು ಹೇಳ್ಕೊಂಡು ಮೇಲ್ಗಡೆ ನೋಡ್ತಾರೆ. ನೋಡ್ತಿದ್ರೆ ಅಲ್ಲಿ ದತ್ತ ಅವರು ಎಲೆನ ಕೈಯಲ್ಲಿ ಅದರಲ್ಲಿ ನೀರು ತುಂಬಿಕೊಂಡು ಬಂದು ದೃಷ್ಟಿನ ತಗೋ ನೀರು ಕುಡಿ ಅಂತ ಹೇಳಿ ತಾನೇ ದತ್ತ ಅವರು ಕುಡಿಸ್ತಾ ಇರಬೇಕಾದ್ರೆ ದೃಷ್ಟಿ ನೀರನ್ನು ಕುಡಿಸ್ತಾ ಇರ್ತಾರೆ. ಆಗ ದೃಷ್ಟಿಯವರು ದತ್ತ ಹತ್ರ ಬರ್ತಿದ್ರೆ ಇಲ್ಲಿ ದತ್ತಂಗಂತೂ ಒಂಥರ ಮುಜುಗರ ಆಗಿ ಏನೋ ಮಾಡ್ತಿದ್ದೀಯಾ ಅಂತ ದತ್ತ ಕೇಳ್ತಾರೆ. ನೀವೇನು ಅಂದ್ಕೊಂಡ್ರಿ, ನಾನೇನು ಮಾಡೋಕ್ಕೆ ಬರ್ತಿದ್ದೀನಿ ಅಂದ್ಕೊಂಡ್ರಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಕೇಳ್ತಾರೆ. ಏನೂ ಇಲ್ಲ ಅಂತ ಇಲ್ಲಿ ದತ್ತ ಅವರು ಹೇಳ್ತಿದ್ರೆ ಚಿಕ್ಕ ಚಿಕ್ಕ ಅಂತ ಹೇಳಿ ಇಲ್ಲಿ ತಮಾಷೆ ದೃಷ್ಟಿ ದತ್ತನ ಕೆನ್ನೆಗೆ ಹೊಡೆದೇ ಬಿಡ್ತಾರೆ. ಏನಿಲ್ಲ ಕಣ್ರಿ, ಬಾಯಿ ಒರೆಸಿ ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿ ದೃಷ್ಟಿಯವ್ರು ಹೇಳಿದ್ರೆ ಅದು ಬೇರೆ ಮಾಡಬೇಕಾ ಅಂತ ಇಲ್ಲಿ ದತ್ತ ಅವರು ಹೇಳಿದ್ರೆ ನಾನೇ ಹರ್ಸ್ಕೋತೀನಿ ಅಂತ ಹೇಳಿ ದತ್ತ ಅವರು ಅಲ್ಲೇ ತನ್ನ ಬಾಯಿನ ಒರೆಸ್ಕೊಳ್ಳೋಕೆ ಹೋಗ್ತಾರೆ. ಆಗ ಇಲ್ಲಿ ದತ್ತ ಅವರು ಬಿಡೆ ನನ್ನಂತ ಹೇಳಿ ಸ್ವಲ್ಪ ಪಕ್ಕಕ್ಕೆ ಕೂತ್ಕೋತಾರೆ. ರೀ ಒಂದೇ ಒಂದು ಸಲ ಪ್ರೀತಿಯಿಂದ ಹೆಂಡ್ತಿ ಅಂತ ಅನ್ರಿ ಅಂತ ಹೇಳಿ ದೃಷ್ಟಿಯವರು ದತ್ತನ ಕೇಳ್ಕೊತಾ ಇರ್ತಾರೆ. ಆಗ ದತ್ತ ಏನು ಗೊತ್ತಾಗದೆ ಇಲ್ಲಿ ದೃಷ್ಟಿ ಮುಖನೇ ನೋಡ್ತಿರ್ತಾರೆ. ಮದುವೆ ಆದಾಗಿಂದ ಓನರ್ ಯಜಮಾನ್ತಿ ಅಂತಲೇ ಏನೇನೋ ಕರಿತೀರಾ, ಅಪರೂಪಕ್ಕೆ ದೃಷ್ಟಿ ಅಂತೀರಿ, ಅದರಲ್ಲೂ ತೀರಾ ಅಪರೂಪ ನನ್ನ ಗೆಳತಿ ಅಂತೀರಿ, ಆದರೆ ನನಗೆ ನಿಮ್ಮ ಹತ್ರ ಹೆಂಡತಿ ಅಂತ ಕರೆಸ್ಕೊಳ್ಳೋಕ್ಕೆ ಬಾಯಿ ತುಂಬ ಹೆಂಡ್ತಿ ಅಂತ ಕರೀರಿ ಅಂತ ಹೇಳಿ ಆಸೆ ಆಗ್ತಿದೆ ಅಂತ ಹೇಳಿ ದೃಷ್ಟಿಯವ್ರು ಕೇಳ್ತಾ ಇದ್ದರೆ ದತ್ತ ಮಾತ್ರ ಏನು ಮಾತಾಡದೆ ಹಾಗೆ ದೃಷ್ಟಿನೇ ನೋಡ್ತಿರ್ತಾನೆ. ಆ ಕಡೆ ಶರಾವತಿ ಅವರು ರೂಮಲ್ಲಿ ಒಬ್ಬರೇ ಕೂತಿರ್ತಾರೆ. ಅಲ್ಲಿಗೆ ನೇತ್ರ ಅವರು ಬರ್ತಾರೆ. ನೇತ್ರ ಅವ್ರು ಬಂದು ಪಕ್ಕಕ್ಕೆ ಕೂತ್ಕೋತಾರೆ. ಕೂತ್ಕೊಂಡು are you sure ದತ್ತ ಹಾಗೂ ದೃಷ್ಟಿಯವರು ಸತ್ತೋದ್ರಾ ಅಂತ ಇಲ್ಲಿ ನೇತ್ರ ಅವರು ಶರಾವತಿ ಅವ್ರಿಗೆ ಕೇಳ್ತಾ ಇರಬೇಕಾದ್ರೆ ಆಗ ಶರಾವತಿ ಅವರು ನೇತ್ರಗೆ ಒಂದು ಲುಕ್ ಕೊಡ್ತಾರೆ. ಆ ಶ್ರಾವಣಿ ಮತ್ತೆ ಬಜರಂಗಿ ಮಾತು ಕೇಳ್ತಿದ್ರೆ ಪ್ರೂವ್ ಮತ್ತೆ ಸತ್ತಿಲ್ಲ ಅಂತ ನನಗೆ ಅನ್ನಿಸ್ತಿದೆ ಅಂತ ಇಲ್ಲಿ ನೇತ್ರ ಅವ್ರು ಹೇಳ್ತಾರೆ. ಆಗ ಶರಾವತಿಗಂತೂ ನೇತ್ರ ಮಾತು ಕೇಳಿ ತುಂಬ ಕೋಪ ಬಂದ್ಬಿಡುತ್ತೆ. ಆಗ ಈಗ ಏನು ಹೇಳ್ತಾ ಇದೀಯಾ, ಏನು ಪ್ರಶ್ನೆ, ನೀನು ಉತ್ತರ ಕೊಡು. ಬಜರಂಗಿ ಹಾಗೂ ಸೈಲೆಂಟ್ ದೃಷ್ಟಿ ಹಾಗೂ ದತ್ತನ್ನ ಹುಡ್ಕೊಂಡು ಹೋಗಿದ್ದಾರಲ್ಲ, ಹುಡ್ಕೊಂಬರ್ತಾರೆ ಅಂತ ಅದಂತೂ ಕನ್ಫರ್ಮ್. ಈಗ ಅದಕ್ಕಿಂತ ಇಂಪಾರ್ಟೆಂಟ್ ವಿಷಯ ಇನ್ನೊಂದಿದೆ, ಸೀಮಾ. ಆ ಸೀಮಾ ಎಲ್ಲಿ ಹೋದ್ಲು, ಅವಳನ್ನು ಹೋಗೋದಕ್ಕೆ ಯಾಕೆ ಬಿಟ್ಟೆ, ಹೇಗೆ ಬಿಟ್ಟೆ, ಹೇಳು ಅಂತ ಹೇಳಿ ಇಲ್ಲಿ ಶರಾವತಿಯವರು ಅಂತೂ ನೇತ್ರಗೆ ಬೈತಿರ್ತಾರೆ. ಅಲ್ಲ, ಬ್ರೋನೇ ಸತ್ತೋದ್ಮೇಲೆ ಆ ಸೀಮಾ ಕಟ್ಕೊಂಡು ಏನು ಮಾಡ್ತೀಯಾ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಕೇಳ್ತಾರೆ. ಆಗ ಕೋಪ ಬಂದು ಇಲ್ಲಿ ಶರಾವತಿ ಅವರು ನೇತ್ರ ಕೆನ್ನೆಗೆ ಒಂದು ಜೋರಾಗಿ ಹೊಡೆದ್ಬಿಡ್ತಾರೆ. ಬುದ್ಧಿ ಇಲ್ಲದೆ ಇರೋಳ್ ಥರ ಮಾತಾಡಬೇಡ ನೇತ್ರ, ಬಳ್ಳಾರಿ ಡಾನ್ ದತ್ತ ಸತ್ತಿದ್ದಾನೆ ಅಂತ ಬಳ್ಳಾರಿಯಲ್ಲಿ ಅಷ್ಟೇ ಇಲ್ಲ ಅಲ್ಲ, ಅವನು ಇಷ್ಟಪಡು ಎಲ್ಲ ಊರಲ್ಲೂ ದಂಗೆ ಎದ್ಬಿಡುತ್ತೆ. ಸುತ್ತ ಹಾಗೆ ಮೀಡಿಯಾದವರು ನಮ್ಮ ಮನೆಯಿಂದ ಬೀಳ್ತಾರೆ. ನಮಗೆ ಆಗದೇ ಇದ್ದವರು ಕೂಡ ಇಂಟರ್ವ್ಯೂ ನಡೆಯುತ್ತೆ ಅಂತೆ ಅಂತ ಹೇಳಿ ಹುಟ್ಕೊಳ್ಳುತ್ತೆ. ನಮ್ಮ ವಿರುದ್ಧ ಆಗ ನಮ್ಮ ವಿಷಯಗಳು ಹೊರಗಡೆ ಬರ್ಬೋದು, ಹಾಗೆ ಬಂದರೆ ಕಷ್ಟ ಅಲ್ವಾ? ಅದರಲ್ಲೂ ಆ ಸೀಮಾ ವಿಡಿಯೋದವ್ರಿಗೆ ಸಿಕ್ಕಿದ್ರೆ ನಾವಂತೂ ಕಂಪ್ಲೀಟಾಗಿ ಮುಗ್ದೋದ್ವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.